ಕಿತ್ತಾಕ್ತಾ ಇದ್ದೀವಿ.
ಜಾತಿ ಬಿಡಿ, ಮತ ಬಿಡಿ, ಮಾನವೀಯತೆಗೆ ಜೀವ ಕೊಡಿ.
ಕಿತ್ತಾಕ್ತಾ ಇದ್ದೀವಿ.
ಜಾತಿ ಬಿಡಿ, ಮತ ಬಿಡಿ, ಮಾನವೀಯತೆಗೆ ಜೀವ ಕೊಡಿ.
ಸಮುದಾಯನ ಓಲೈಸುವಂಥದ್ದು, ಆ ತತ್ವ ಸಿದ್ಧಾಂತಗಳಂತ ಬರುವಂಥದ್ದು ಏನಿದು? ಇದೇನು ಅಜೆಂಡಾ ಇದು? ಆರ್ ಎಸ್ ಎಸ್ ಅಜೆಂಡಾ ಅನ್ನೋದು ಯಾವ ತರ ನಾವು ನಿಮ್ಮನ್ನು ತಿಳ್ಕೊಳ್ಳೋದು? ಯಾ- ಯಾವ ಸರ್ಕಾರ ಸರ್ಕಾರಿ
ಅಲ್ಲ, ನಾವಿವತ್ತು ಬಂದಿದ್ದೀವಿ, ನೀವು ಇವತ್ತು ಸೂಪರ್ಡೆಂಟ್ ಇದ್ದೀರಿ. ಇಲ್ಲಿ ಸಂವಿಧಾನ ಪೀಠಿಕೆ ಇರೋ ಜಾಗದಲ್ಲಿ ನೀವಿಲ್ಲಿ ಗೀತಾ ಸಾರ ಹಾಕೋಬಿಟ್ಟು ಆಯಮ್ಮನೇನ ಗೀತಾ ಸಾರನ ಇಲ್ಲಿ ನಮ್ಮ ಶಾಲೆಗಳಲ್ಲಿ ಇದು ಆಗ್ಬೇಕಾಗಿರೋದು, ಪಠ್ಯಪುಸ್ತಕ ಆಗ್ಬೇಕಾಗಿರೋದು, ಪಠ್ಯಪುಸ್ತಕದ ಪ್ರಿಯಂಬಲ್ಲ.
ನಾವು ಎಲ್ಲ ಬ- ಎಲ್ಲ ಬಂದಿರತಕ್ಕಂಥದ್ದು ಅಂಬೇಡ್ಕರ್ ಅನುಯಾಯಿಗಳು ಬಂದ್ ಮಾಡೋದಕ್ಕೆ ಬಂದಿದ್ದೇವೆ.
ಹಾ, ಅಷ್ಟೇ ಅಷ್ಟೇ.
ಇದನ್ನು ನೋಡಿ ನಾವೆಲ್ಲ ಹೋರಾಟಗಾರರು ಕೇಳಿದ್ದೇವೆ. ಹಾಗಾಗಿ ನಾವು ಇದು ಕಿತ್ತಾಕ್ತಾ ಇದ್ದೀವಿ.
ಜಾತಿ ಬಿಡಿ, ಮತ ಬಿಡಿ, ಮಾನವೀಯತೆಗೆ ಜೀವ ಕೊಡಿ. ಜಾತಿ ಬಿಡಿ, ಮತ ಬಿಡಿ,
ಮಾನವೀಯತೆಗೆ ಜೀವ ಕೊಡಿ,
ಜಾತಿ ಬಿಡಿ, ಮತ ಬಿಡಿ,
ಮಾನವೀಯತೆಗೆ ಜೀವ ಕೊಡಿ. ಸಂವಿಧಾನ ಜಿಂದಾಬಾದ್, ಸಂವಿಧಾನ ಜಿಂದಾಬಾದ್. ಸಂವಿಧಾನ ಪೀಠಿಕೆ ಅಂಟಿಸಿ, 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 ಸಂವಿಧಾನ ಪೀಠಿಕೆ ಅಂಟಿಸಿ, ಸಂವಿಧಾನ ಪೀಠಿಕೆ ಅಂಟಿಸಿ.
ಅಂಟಿಸಿ, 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 ಅಂಟಿಸಿ. ಸಂವಿಧಾನವೇ ಪ್ರಥಮ. ಡಿಡಿಪಿ ಬರಲೇಬೇಕು.
ಬರಲೇಬೇಕು.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.